1920ರಲ್ಲಿ ಕರ್ನಾಟಕ ಪ್ರಾಂತ ಕಾಂಗ್ರೆಸ್ ಸಮಿತಿ ರಚನೆಯಾದ ನಂತರ ಕರ್ನಾಟಕ ಪ್ರಾಂತ್ಯದ ಬೇಡಿಕೆಗೆ ಬಲ ದೊರೆಯಿತು. 1924ರಲ್ಲಿ ಕರ್ನಾಟಕ ಏಕೀಕರಣ ಸಭೆಯು ಬೆಳಗಾವಿಯಲ್ಲಿ ನಡೆದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಸಂದರ್ಭದಲ್ಲಿ ರಾಜಕೀಯ ಬೆಂಬಲ ಪಡೆದು ಕರ್ನಾಟಕ ಏಕೀಕರಣ ಸಂಘವಾಗಿ ಮುಂದುವರಿದ ಮೇಲಂತೂ ಬೇಡಿಕೆಯ ಸ್ವರೂಪವು ತೀಕ್ಷ್ಣವಾಯಿತು. ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನದ ಸಮಯದಲ್ಲಿ ಏಕೀಕರಣ ಪರಿಷತ್ತಿನ ಮೊದಲ ಸಭೆಯು ಸಿದ್ದಪ್ಪ ಕಂಬಳಿಯವರ ಅಧ್ಯಕ್ಷತೆಯಲ್ಲಿ ನಡೆದು ಕರ್ನಾಟಕದ ಏಕೀಕರಣದ ಹೋರಾಟಕ್ಕೆ ನಿಶ್ಚಿತ ಸ್ವರೂಪದ ಚಾಲನೆ ದೊರೆಯಿತು. ಮೇ 1926ರಲ್ಲಿ ಬಳ್ಳಾರಿಯಲ್ಲಿ ನಡೆದ ಎರಡನೆಯ ಏಕೀಕರಣ ಪರಿಷತ್ತಿನ ಅಧ್ಯಕ್ಷತೆಯನ್ನು ಶ್ರೀ ಪಂಡಿತ ರಾಯಪ್ಪ ಚಿಕ್ಕೋಡಿಯವರು ವಹಿಸಿದ್ದರು. ಆಗ ಶ್ರೀ ಕೆ. ಗುರುರಾಜರಾಯರು ಸ್ವಾಗತಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದರು. ನಂತರದ ವರ್ಷಗಳಲ್ಲಿ 1946ರವರೆಗೆ ಇನ್ನೂ ಎಂಟು ಪರಿಷತ್ತುಗಳು ಸಮಾವೇಶಗೊಂಡಿದ್ದುದನ್ನು ಗಮನಿಸಿದಾಗ ಸ್ವಾತಂತ್ರ್ಯ ಬರುವುದೆಂದು ಸ್ಪಷ್ಟವಾಗುವವರೆಗೂ ಕಾಂಗ್ರೆಸ್ ಪಕ್ಷವು ಕರ್ನಾಟಕ ಏಕೀಕರಣಕ್ಕಾಗಿ ಶ್ರಮಿಸಿತು ಎಂದು ತಿಳಿದುಬರುತ್ತದೆ. 1946ರ ಜನವರಿಯಲ್ಲಿ ನಡೆದ ಏಕೀಕರಣ ಪರಿಷತ್ತಿನ 10ನೆಯ ಸಮಾವೇಶವು ಏಕೀಕರಣ ಹೋರಾಟಕ್ಕೆ ತೀವ್ರತೆಯನ್ನು ತಂದಿತು. ನೆಹರು ಸಮಿತಿ. ಮಾಂಟ್ಫೋರ್ಡ್ ವರದಿಯು ಶಾಸನ ಸಭೆಯಲ್ಲಿ 1919ರಲ್ಲಿ ಸ್ವೀಕೃತವಾಗಿ 1920ರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಭಾಷೆಗನುಗುಣವಾಗಿ ತನ್ನ ಪ್ರಾಂತಿಕ ಸಮಿತಿಗಳನ್ನು ರಚಿಸಿಕೊಂಡಿತು. ಅದರಲ್ಲಿ ಪ್ರಮುಖವಾಗಿ ಬಲವಾದ ಪರಿಣಾಮವನ್ನು ನೆಹರು ಸಮಿತಿಯ ವರದಿ ಬೀರಿತು ಎಂಬುದು ಗಮನಾರ್ಹವಾಗಿದೆ. ಸುಮಾರು 34 ರಾಜಕೀಯ ಸಂಘ ಸಂಸ್ಥೆಗಳು ಇದರಲ್ಲಿ ಸಮಾವೇಶಗೊಂಡವು. ಆ ಸರ್ವಪಕ್ಷ ಸಮ್ಮೇಳನವು ಸ್ವೀಕರಿಸಿದ ನಿರ್ಣಯದಂತೆ ಭಾಷಾವಾರು ಪ್ರಾಂತ್ಯರಚನೆಗೆ ಸಂಬಂಧಿಸಿದಂತೆ ವರದಿ ನೀಡಲು ಪಂಡಿತ ಮೋತಿಲಾಲ್ ನೆಹರು ಅವರ ನೇತೃತ್ವದಲ್ಲಿ ಒಂದು ಸಮಿತಿಯಾಯಿತು. ಆ ಸಮಿತಿಯಲ್ಲಿ ಶ್ರೀ ಶೋಯೆಬ್ ಖುರೇಷಿ, ಶ್ರೀ ಸುಭಾಷ್ಚಂದ್ರ ಬೋಸ್, ಶ್ರೀ ಎಸ್. ಎಂ. ಜೋಶಿ ಮುಂತಾದ ಪ್ರಮುಖ ಸದಸ್ಯರಿದ್ದರು. 1928 ಮೇ 19ರಂದು ನೇಮಕಗೊಂಡ ಈ ಸಮಿತಿಯು ಆ ಸಂದರ್ಭದಲ್ಲಿ ಪ್ರಮುಖ ನೇತಾರರುಗಳಾಗಿದ್ದ ಡಾಕ್ಟರ್ ಅನ್ಸಾರಿ, ಪಂಡಿತ ಮದನಮೋಹನ ಮಾಳವೀಯ, ಶ್ರೀ ಮೌಲಾನಾ ಅಬುಲ್ ಕಲಾಂ ಆಜಾದ್ ಮುಂತಾದವರ ಸಲಹೆ ಸೂಚನೆಗಳನ್ನು ಪಡೆದು ಸುಮಾರು 25 ಬಾರಿ ಸಭೆ ಸೇರಿ ಈ ವರದಿಯು ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿರದೆ ಇಡೀ ಭಾರತದಲ್ಲಿ ಭಾಷಾವಾರು ಪ್ರಾಂತ್ಯ ರಚನೆಯ ಅಗತ್ಯತೆ ಪ್ರಸ್ತಾಪಿಸಿತ್ತು. ಕರ್ನಾಟಕ ಪ್ರಾಂತ್ಯ ರಚನೆಗೆ ಸಂಬಂಧಿಸಿದಂತೆ ವರದಿಯು ಏಕೀಕರಣಗೊಂಡ ಪ್ರತ್ಯೇಕ ಕರ್ನಾಟಕ ಪ್ರಾಂತ್ಯದ ರಚನೆಗೆ ಅವಶ್ಯಕವಾದ ಸಾಕ್ಷ್ಯಾಧಾರಗಳು ಮೇಲ್ನೋಟಕ್ಕೆ ತನಗೆ ಲಭಿಸಿದೆಯೆಂದು ತಿಳಿಸಿ, ಕರ್ನಾಟಕದ ಆರ್ಥಿಕ ಸ್ಥಿತಿಗತಿಯು ಸುಭದ್ರವಾಗಿದ್ದು ಬ್ರಿಟಿಷ್ ಕರ್ನಾಟಕದ ಪ್ರಾಂತ್ಯದಲ್ಲಂತೂ ಗಣನೀಯ ಅತ್ಯಧಿಕ ಸ್ಥಿತಿಯನ್ನು ದಾಖಲಿಸಿ, ಕರ್ನಾಟಕದ ಭಾಗಗಳನ್ನು ಈಗಿರುವ ಪ್ರಾಂತ್ಯಗಳಿಂದ ಪ್ರತ್ಯೇಕಿಸಿ ಒಂದೇ ಪ್ರತ್ಯೇಕ ಪ್ರಾಂತ್ಯವಾಗಿ ಏಕೀಕೃತಗೊಳಿಸುವುದು ಅವಶ್ಯಕವೆಂದು ಅಭಿಪ್ರಾಯಪಟ್ಟಿತು.